ತಮಗ ಒಂದು ವಿಷಯ ಹೇಳ್ಬೇಕು ಇವತ್ತು. ಚುಣಪ್ಪ ಪೂಜಾರಿ ಅವ್ರು ಒಂದ್ ನಿಮಿಷ ಈ ಕಡೆ ನೋಡ್ರಿ. ಬೆಳಗಾವಿ ಒಳಗ ಒಂದ್ ವಿಷಯ ಎಲ್ಲಾರು ಲಕ್ಷ ಕೊಡ್ರಿ. ಹೋರಾಟ ಅಂದ್ರೆ ಹೆಂಗಿರ್ತದ, ಒಂದ್ ದಿನ ಎರಡು ದಿನ ಮೂರ್ ದಿನಕ್ಕೆ ಮುಗಿದಲ್ಲ. ಬಾಜಿ ಮಾರ್ಕೆಟ್ ಅಂತ ಹೇಳಿ ನೂರಾರು ಸಾವಿರಾರು ಕೋಟಿ ರೂಪಾಯಿ ಒಡೆಯರಾಗಿದ್ರು ಅವ್ರು. ವ್ಯಾಪಾರ ಮಾಡಿ ಕಮಿಷನ್ ದಲ್ಲಾಳಿ ತಗೊಂಡು 93 ಎಕರೆ ಸರ್ಕಾರಿ ಜಮೀನಿತ್ತು. ಅಲ್ಲಿ ಒಟ್ಟ ಒಂದ್ 8-10 ಜನ ಇಲ್ಲಿ APMC ಅವ್ರು ಬಂದಾರ ಕೈ ಹತ್ರ ಮ್ಯಾಗ. ಬಹಳ ಬಡತನದೊಳಗ ಅವ್ರೇನ್ ನಮಗ್ 10 ರೂಪಾಯಿ ಕೊಟ್ಟಿಲ್ಲ, ಚಾ ಕುಡ್ಸಿಲ್ಲ, ಊಟ ಮಾಡಿಸಿಲ್ಲ. ಪೂಜಾರಿ ಅವರ ಅಧ್ಯಕ್ಷರ ಇದೇನಾರ ಮಾಡಿ ನಮ್ APMC ಉಳಿಸ್ಕೊಡ್ರಿ ಅಂತ ಹೋರಾಟ ಮಾಡಿದ್ರು. ಸರ್ಕಾರದಿಂದ ಬಾಜಿ ಮಾರ್ಕೆಟ್ APMC licence cancel ಆತ್. ಇದ ನಮ್ಮ ಅಧ್ಯಕ್ಷ ಹೇಳ್ತಾರಲ್ಲ ಸತ್ತಾರ ಅಂತೇಳಿ, ಶಿವಾನಂದ ಪಾಟೀಲ್ರ ಕ್ಯಾನ್ಸಲ್ ಮಾಡಿದ್ರು. ಮಾಡಿದಾಗ ಕೋರ್ಟ್ಗೆ ಹೋಗ್ಲಿಕ್ಕೆ, DC ಅವ್ರ ಮ್ಯಾಗ ಬಾರ್ ಹಾಕ್ಲಿಕ್ಕೆ ಕೆಲವು ಜನ ಮಲ್ಲಿ ಒಂದು ರಾಜಕಾರಣಿಗಳನ್ನ ಸ್ವಲ್ಪ ಪಾಠ ಹೇಳಿನಲ್ಲ, ಅವರೆಲ್ಲ ಖಾಸಗಿ ಬಾಜಿ ಮಾರ್ಕೆಟ್ ಕಡೆ ಸಹಕಾರ ಕೊಟ್ರು. ಅವಾಗ ಚುಣಪ್ಪ ಪೂಜಾರಿ ಅವರು, ನಾವು, ಸಂಜು ಹವಾನ್ ಅವರು, ಮಲ್ಲಪ್ಪ ಅಂಗಡಿಯವರು, APMC ಸರ್ಕಾರಿ ಆಸ್ತಿ ಉಳಿಸೋಣ್ರಿ, ರೈತರ ಕಮಿಷನ್ ಹೋಗೋದು ಬೇಡ, ದಲ್ಲಾಳಿ ಹೋಗೋದು ಬೇಡ, ಫ್ರೀ ಆಗಿ ವ್ಯಾಪಾರಿಗಳು ವ್ಯಾಪಾರ ಮಾಡ್ಕೊಳ್ಳಿ ರೈತರು ಅಂತೇಳಿ ಗಟ್ಟಿ ಕುಂತೀವಿ. ಏನ್ ಮಾಡಿದ್ರು ಅಂತಂದ್ರ ಎಲ್ಲಾ ರಾಜಕಾರಣಿಗಳು ಒಂದಾದ್ರು. ಏ ತಮ್ಮ ಮಾತಾಡೋರ್ದ್ರ ಆ ಕಡೆ ಸ್ವಲ್ಪ. ಎಲ್ಲಾ ರಾಜಕಾರಣಿಗಳು ಒಂದಾದ್ರು, ಅದರ ರೈತ ಸಂಘಟನೆ ಒಂದ್ ಕಡೆ ಗಟ್ಟಿಯಾಗಿ ನಿಂತು ಚುಣ್ಣಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಚೆನ್ನಮ್ಮ ಸರ್ಕಲ್ ಬಂದ DC ಅವ್ರ ಕಾರ್ ಹೊರಗೆ ಬಿಡ್ಲಿಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ. DC ಅವ್ರ ಕಾರ್ ಹೊರಗೆ ಬಿಡ್ಲಿಲ್ಲ 2 ದಿನ. ಅಲ್ಲೇ ಮಳ್ಯಾಕ್ ಕುಂತೀವಿ, ಚಳ್ಯಾಕ್ ಕುಂತೀವಿ. 3-4 ದಿನ ಹೋಯ್ತ್, ಮತ್ತೆ ತಕ್ಕೊಂಡಿವಿ, ಮತ್ತೆ ಚೆನ್ನಮ್ಮ ಸರ್ಕಲ್, ಮತ್ತೊಮ್ಮೆ DC office. ಕೊನೆಗೆ ಬಂತ್ ನೋಡ್ರಿ ಚೆನ್ನಮ್ಮ ಸರ್ಕಲ್ ಒಳಗ ರಾಯಣ್ಣನ ಹೋರಾಟ. ಅವಾಗ ಕಮಿಷನರ್ ಸಾಹೇಬ್ರಿಗೆ ಹೇಳಿದೀವಿ, ಅಲ್ಲಿರ್ತಕ್ಕಂತ ಬಾಜಿ ಮಾರ್ಕೆಟ್ನಾಗ ಇರ್ತಕ್ಕಂತ ಗುಂಡಾಗಳು APMC ಅಧಿಕಾರಿಗಳು ಚಾಕು ಚೂರಿ ತೋರಿಸ್ಲಿಕ್ಕತ್ರ ಅವರು. ಅವಾಗ ಕಮಿಷನರ್ ಹೇಳಿದೆ ನಾನು, ಕೆಲವು ಜನ ಸೂಟ್ಗೇಸ್ ಅಂತ ಮಾತಾಡ್ತಾರಲ್ಲ, ಅದನ್ನು ತಗೊಂಡಂತವ್ರು ರೈತರು ಕೆಲವು ಜನ, ಎಲ್ಲಾರು ಅಲ್ಲ. ಅವರ ಚುಣಪ್ಪ ಪೂಜಾರಿ ಅವ್ರ ಮ್ಯಾಗ ಕೇಸ್ ಹಾಕ್ತೇನಂದ್ರ ಅವ್ರು ಒಂದ ಮಾತ್. ನಾ ಹೇಳಿ ಕಮಿಷನರ್ ಸಾಹೇಬರಿಗೆ, ಚುಣಪ್ಪ ಪೂಜಾರಿ ಮ್ಯಾಗ ಒಂದ್ ಕೇಸ್ ಹಾಕಿದ್ರ ಪೂಜಾರಿ ಒಬ್ಬ ವ್ಯಕ್ತಿ ಅಲ್ಲ, ಲಕ್ಷ ಮಂದಿ ಶಕ್ತಿ ಅದಾನ. ಬೆಳಗಾಂದಾಗ ಎಷ್ಟು ಸ್ಟೇಷನ್ ಅದಾವಲ್ಲ, ಒಂದೊಂದು ಸ್ಟೇಷನ್ ನಾಗ ಸಾವಿರ ಸಾವಿರ ಕೇಸ್ ಮಾಡಿಸ್ತೀನಿ ನಾನು, ತಾಕತ್ತಿದ್ರ ವಾದ ಮಾಡೋಣ ಅಂತ ಹೇಳಿನ. ರೈತನ ಮ್ಯಾಗ ಅನ್ಯಾಯ ಆಗ್ಬಾರ್ದು. ಎಲ್ಲಾ ರಾಜಕಾರಣಿಗಳು ಸೊಕ್ಕ ಮುರೀತ್, ಬಾಜಿ ಮಾರ್ಕೆಟ್ನವ್ರು ಸೊಕ್ಕ ಮುರೀತ್, ಚೆನ್ನಮ್ಮ ಸರ್ಕಲ್ನಾಗ ಚುನಪ್ಪ ಪೂಜಾರಿ ಜಯ ಆತ್ ಏನಂತಂದ್ರ, ಇಂತ ನಿಸ್ವಾರ್ಥ ಹೋರಾಟಗಾರಿಗೆ ವ್ಯಾಪಾರಸ್ಥರಿಗೆ 93 ಎಕರೆ APMC market ಉಳಿಸ್ಕೊಟ್ಟಿ, ಬಾಜಿ ಮಾರ್ಕೆಟ್ ಸಂಪೂರ್ಣ ದಂಡಿಗೆ ಹಚ್ಚಿಬಿಟ್ಟು.
ಇದು ಗಟ್ಟಿತನ ಹೋರಾಟಕ್ಕೆ ಸಿಕ್ಕಂತ ನ್ಯಾಯ. ಗಡಬಡ ಮಾಡಂಗಿಲ್ಲ. ಯಾರು ವಿಷ ಕುಡಿದು ಅದಾತು ಇದಾತು ಕಲ್ಲೊಗಿದು ಬಸ್ಸಿನ ಕಡೆ ಹೋಗೋದು, ಟ್ರ್ಯಾಕ್ಟರ್ ಡಬ್ ಹಾಕೋದು. ಸಂಕೇಶ್ವರ APMC ಅಂತ ಹೇಳ್ತೀನಿ, ಅಲ್ಲಿ ಬಾಜಿ ಮಾರ್ಕೆಟ್ ರೌಡಿಸಮ್ ನಡೆದೈತ್. ಇಲ್ಲ ಐತಲ್ಲ ಸಂಜು ಹಾವಣ್ಣವ್ರು ವಯಸ್ಸಾಣದೈತ್, ಸಾವಿರ ಸಾವಿರ ಕಾರ್ಯಕರ್ತರ ಹಿಂದದಾರ. ಹತ್ತಾರು ದಿನ ಹೋರಾಟ ಮಾಡಿ APMC ಸಾಮಾನ್ಯ ಜನರಿಗೆ ಉಳಿಸಿಕೊಟ್ಟಂತ ಕಾರ್ಯಕರ್ತರ ರೈತ ಸಂಘದವರು ಅದಾರ. ಆ ತಾಲೂಕು ಅಧ್ಯಕ್ಷರು ಜೋರಾ ಚಪ್ಪಾಳೆ ಹೊಡೆಯರಿ. ಎಲ್ಲಾ ಶಕ್ತಿ ಇಲ್ಲಿ ಕೊಡಲ್. ನೀವು ವಿಷ ತಗೊಳುದು, ಏನಾರೇ ಗಡಬಡ್ ನಿರ್ಧಾರ ತಗೊಳುದು, ಇಲ್ಲಿ ಅಧ್ಯಕ್ಷರದಾರ, ಮಲ್ಲಪ್ಪನ ಅಂಗಡಿ ಅದಾರ, ಹಿರಿಯರದಾರ, ಎಲ್ಲಾರು ಕೂಡಿ ನಿರ್ಧಾರ ತಗೊಳ್ತಾರ. ನೀವೇನ್ ಮಾಡ್ರಿ ಅಂತಂದ್ರ ಬಾಳ್ ಸರಿ ಹೇಳಂಗಿಲ್ಲ. ಏ ಗುರುಗಳು ಕುಂತಾರ, ಚುನಾ ಪೂಜಾರಿ ಕುಂತಾನ, ಮಲ್ಲಪ್ಪನ ಅಂಗಡಿ ಅದನ, ಅವ್ರು ಕುಂತಾರಪ್ಪ, ನಾವು ಇನ್ನಟ್ಟು 9 ಆದ ಕೂಡಲೇ ಹಿಂಗಾಶ್ ಹೋಗ್ಬಿಡುನು. ಇದು ಮಾಡಬೇಡ್ರಿಪ್ಪ. ನಾಳಿಂದ ಎರಡ್ ಹೋರಾಟ ಬೇರೆ ರೀತಿ ಆಗ್ತದ. ಯಾರೊಂದ್ 10 ಜನ ವಿಶೇಷ ಮಾಡೋನು, ಬೆಳಗ್ಗೆಯಿಂದ ಸಾಯಂಕಾಲ ನಮ್ ಹೋರಾಟ ಮನೆಗೆ ಹೋಗೋ ಮಠ, ಸಂಜೆ ಮಠ ಯಾರು ಸ್ವಯಂ ಪ್ರೇರಿತರಾಗಿ ಉಪವಾಸ ಕೊಂಡಿರ್ತಾನಂತೇಳಿ ಕೈ ಎತ್ರಿ. ನಾಳಿಂದ, ಈಗ ರಾತ್ರಿ ಅಲ್ಲ, ಆಯ್ತು, 10-10 ಜನ ಮಾಡೋಣ, ಟೀಮ್ ಮಾಡೋನು. ಇದು ಒಂದು ಸಂದೇಶ ರಾಜ್ಯಕ್ಕೆ ಹೋಗ್ಲಿ, ಜಗತ್ತಿಗೆ ಸಿದ್ದರಾಮಯ್ಯ ಅನ್ನ ಹಾಕಿದಂತ ರೈತರು ಉಪವಾಸ ಕೂತಾರಂತ ಅದು ಒಂದು ಸಂದೇಶ ಹೋಗ್ಲಿ. ಸಂಜೆ ಊಟ ಮಾಡ್ರೆ ಮತ್ತೆ ಉಪವಾಸ ಇರಬಾರ್ದು. ಅವ್ರಿಗೆಲ್ಲ ಅನ್ನ ಹಾಕಿದವ್ರು ಗಟ್ಟಿದಿರಿ. ನಾ ಇದನ್ನ ಯಾಕೆ ಹೇಳಿ ಅಂತಂದ್ರ, ನಮ್ಮ ಹೋರಾಟ, ಒಂದ್ ನಿಮಿಷ ತಮ್ಮ, ನಮ್ಮ ಹೋರಾಟ ಹಿಂದೆ ತಕ್ಕೊಂಡಿಲ್ಲ, ನಮ್ಮ ಹೋರಾಟ ಹಿಂದ್ ತಕ್ಕೊಂಡಿಲ್ಲ. ನಮಗೊಂದು ನ್ಯಾಯ ಸಿಗುತ್ತಕ್ಕ ಚುನಪ್ಪ ಪೂಜಾರಿ ನಾವು ಗಟ್ಟಿರ್ತೀವಿ, ನೀವು ಗಟ್ಟಿರ್ರಿ. ಇವತ್ ಯಾಕೆ ಸಂಖ್ಯೆ ಕಡಿಮೆ ಕೊಡಿತಾರ ಬಂದಿಲ್ಲ ಅನ್ಬೇಡ್ರಿ. ಹಾರೋಗೇರ್ಯಾಗ 1000 5,000 ಮಂದಿ ಐತಿ, ಕ್ರಾಸ್ನಾಗ 2,000 ಮಂದಿ ಐತಿ, ನಿಪ್ಪಾನ್ಯಾಗ 4-5 ಸಾವಿರ ಐತಿ, ಹುಕ್ಕೇರಿಯಾಗ 5-6 ಸಾವಿರ ಐತಿ. ಎಲ್ಲಾರು ಬಂದ್ರ ಜಾಗ ಸಾಗೋದಿಲ್ಲ. ಎಲ್ಲಾ ಕಡೆ ನೋಡ್ರಿ ಏನಾಗಕತ್ತಾರ. ವಿಶೇಷ ವಿಶೇಷ ನಾಳಿಂದ ನಿಂಗಪ್ಪನ ಅದರ ನೇತೃತ್ವ ನಿಮಗ ನಾಳೆ.
ನಮ್ ಜಡ್ಪಿ ಏನ್ ಹೇಳ್ತಾನ ಗೊತ್ತನ? ಜಡ್ಪಿ ಜಿಲ್ಲಾ ಜಡ್ಪಿ ಏನ್ ಹೇಳತ್ತಾನಂದ್ರ, ನಾಳಿಂದ್ರ ಅರಬತ್ಲೆ ಚಳವಳಿ ಮಾಡೋನು ಅಂತ ಹೇಳತ್ತಾನ. ಎಷ್ಟಿದ್ರಲ್ಲ? ಯಾಕಂತಂದ್ರ ಈ ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಗೊತ್ತಾಗ್ಲಿ, ಕಾರ್ಖಾನೆ ಮಾಲೀಕರಿಗೆ ಗೊತ್ತಾಗ್ಲಿ, ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತಾಗ್ಲಿ ಅಂತೇಳಿ ನಾಳಿಂದ ಅರಬತ್ಲೆ ಚಳವಳಿ ಮಾಡೋಣ ಅಂತ ರೆಡಿ ಇದ್ರಲ್ಲ. ಮತ್ತ ಬಾಳ ಮಂದಿ ಕೈ ಎತ್ತವ್ರ ಅಸಹ್ಯ ಆಕೈತನ ಹೆಣ್ಮಕ್ಳ, ಅದ ದೊಡ್ಡ ಪ್ರಾಬ್ಲಮ್ ನಮಗ. ಈಗ ಇನ್ನೊಂದು, ನಾಳೆ ಅದ್ ಯಾವ್ದೋ ಜಮಖಂಡಿ ಶುಗರ್ಸ್ ಅಂತೇಳಿ ಲಕ್ಷ್ಮಣ್ ಸವದಿ ಸಾಹೇಬ್ ಏನೋ ಪೂಜೆ ಮಾಡ್ಯಾನಂತ, ನ್ಯಾಮಗೌಡ, ಆನಂದ ನ್ಯಾಮಗೌಡ, ಅದೇನೋ ಕಾರ್ಖಾನೆ ಪೂಜೆ ಮಾಡಿದಿ ಪುಣ್ಯಾತ್ಮ, ಮೊದಲು ಬೆಲೆ ಘೋಷಣೆ ಮಾಡ್ಬೇಕು. ನೀ ಕಾರ್ಖಾನೆ ಪೂಜೆ ಮಾಡಿದಕ್ಕಾಗಿ ನಾಳೆ ಇಡೀ ಜಮಖಂಡಿಯನ್ನ ಅಲ್ಲಿರ್ತಕ್ಕಂತ ರೈತರು ಬಂದ್ ಮಾಡತ್ತಾರೋ. ದಯವಿಟ್ಟು ಅದಕ್ಕೆಲ್ಲರೂ ಕೂಡ ಇಡೀ ಜಮಖಂಡಿ ಭಾಗದ ಎಲ್ಲಾ ರೈತರು ಕೂಡ ಅದಕ್ಕ ಅವರ ಅಲ್ಲೇನೋ ಬಹುಶಃ ಹಲವಾರು ಬ್ರಿಡ್ಜ್ಗಳು ಅದಾವ, ಆ ಬ್ರಿಡ್ಜ್ಗಳನ್ನ ತಡೆದ ರಸ್ತೆ ತಡೆ ಮಾಡಕ್ ಅವ್ರು ನಿರ್ಣಯ ಮಾಡ್ಯಾರ. ಅವ್ರು ಜೋರಾಗಿ ಚಪ್ಪಾಳೆ ಬರ್ಸ್ರು. ಈಗ ಕೆಲವಿನ ಬಹಳಷ್ಟು ಮಂದಿ ಮಾತಾಡ್ಬೇಕಾಗೈತಿ, ಯಾಕಂದ್ರೆ ಎಲ್ಲ ಸಾವಿರಾರು ಜನ ಭಾಷಣ ಮಾಡ್ಬೇಕು ಬಂದಾರ. ಈಗ ಕೇಳ್ರಿ, ನಾನು ಕೂಡ ಇನ್ನೊಂದ 10-20 ನಿಮಿಷ ಬಿಟ್ಟ ಏನ ವಿದ್ಯಮಾನ ಆಗಿದಾವು, ಸರ್ಕಾರ ಕಾರ್ಖಾನೆ ಏನ ನಡೆದೈತಿ ಅನ್ನುವಂತ ವಿಚಾರನ ಇನ್ನೊಂದು 20 ನಿಮಿಷ ಬಿಟ್ಟು ಹೇಳ್ತೇನು. ಈಗ ನಮ್ಮ ಕುಮಾರ ಬುಬಾಟೆ ಅಂತೇಳಿ ಹಳ್ಳ್ಯಾಳಿ ಅಜ್ಜರ್ ಇರ್ಲಿ, ಅಜ್ಜರ್ ಇನ್ನೊಂದು 20 ನಿಮಿಷ. ಪಾಪ ಅವ್ರು ಬೆಳಿಗ್ಗೆ ಬಂದಾರ, ಹಳ್ಳ್ಯಾಳಿಂದ ಬಂದಾರ ಅಜ್ಜರ, ಹೋಗಾರದವ್ರ ಅಜ್ಜರ.
ಹುಕ್ಕೇರಿ ಮಠದ ಪರಂ ಪೂಜ್ಯರು ಪರಂ ಪೂಜ್ಯ ಶ್ರೀಮನ್ ನಿರಂಜನ. ಏ ತಮ್ಮ ಶಾಂತ್ಕೊಂಡ್ರಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸ್ವಲ್ಪ ಶಾಂತ್ ಕೊಡ್ರಿ, ಇನ್ನೊಂದ್ ಸ್ವಲ್ಪ ಕೊಡ್ರಿ, ಇನ್ನೊಂದ್ ಊಟ ಮಾಡಕ್ಕಿರಿ, ಊಟ ಮಾಡಕ್ಕಿರಿ ಕೊಡ್ರಿ. ಪರಂ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಶಾಂತೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಹುಕ್ಕೇರಿ ಮಠ ಇವರು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಳ್ಳೋಣ. ಎಲ್ಲರೂ ಶಾಂತ ಕೊಂಡ್ರಿ, ಆಮೇಲೆ ಹೋಗಕ್ಕಿರಿ ಊಟಕ್ಕ. ಅಜ್ಜಾರ್ ಮಾತು ಕೇಳೋಣ, ಒಂದ್ 10 ನಿಮಿಷ ಕೊಡ್ರಿ, 10 ನಿಮಿಷ ಕೊಡ್ರಿ. ಹೇಳ್ಬೇಡ್ರಿ, ಸೈಡ್ ಇದ್ದವ್ರು ಊಟಕ್ಕೆ ಹೋಗಿ ಬರೀ, ನಡು ಇದ್ದವ್ರು ಎದ್ದು ಬೇಡ್ರಿ. ಈ ಹೋರಾಟವನ್ನ ಉದ್ದೇಶಿಸಿ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಮೂಲಕ ಭಕ್ತಿಯಿಂದ ವಿನಂತಿಯನ್ನು ಮಾಡಿಕೊಳ್ಳುತ್ತೀನಿ.
ಎಲ್ಲ ರೈತ ಬಾಂಧವರಿಗೆ
ಕುಂದ್ರಪ್ಪ, ಕುಂದ್ರು, ಶ್ರೀಗಳು ಮಾತಾಡ್ತಾರೋ ಕುಂದ್ರು.
ಬಹಳಷ್ಟು ನೋವಿನಿಂದ ನಾವು ಮಾತನ್ನ ಆರಂಭ ಮಾಡ್ತೇವೆ. ಶಶಿಕಾಂತ್ ಗುರೂಜಿ ಅವರು, ಚುನ್ನಪ್ಪ ಪೂಜಾರಿ ಅವರು, ಸಂಜು ಹಾವಣ್ಣವರು, ಇವರು ನಿರಂತರ ಇನ್ನೂ ಅನೇಕ ಮುಖಂಡರೆಲ್ಲ ಸೇರಿ ಬಹಳಷ್ಟು ಜನ ಒಂದು ವಾರದಿಂದ ರೈತರು ಬೀದಿಗಿಳಿದಿದ್ದಾರೆ. ಬಹುಶಃ ಒಬ್ಬ ರೈತ ಮನಸ್ಸು ಮಾಡಿದ ಅಂತಂದ್ರೆ ಶಾಂತಿಯ ವಾತಾವರಣ ನಿರ್ಮಾಣ ಆಗ್ತದೆ. ರೈತನ ಮನಸ್ಸು ನೋಯಿತು ಅಂತಂದ್ರೆ ಎಲ್ಲಾ ಕಡೆ ಕ್ರಾಂತಿನೇ ಶುರು ಆಗ್ತದೆ. ನಾನು ಇಲ್ಲಿ 5 ಗಂಟೆಗೆ ಬರ್ಬೇಕಂತ ಹೇಳಿ ಬಂದಾವು, ಆದ್ರೆ ನಡು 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 ರೈತರು ಹೋರಾಟಕ್ಕನೇ ಇಳಿದಿದ್ದಾರೆ. ನಾನು ಒಂದು ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ಒಂದು ಕಡೆ, 4 ಕಡೆ, 5 ಕಡೆ ಹೋರಾಟ ಶುರುವಾಯಿತು, ಸರಿನೇ ಸರಿ. ಎಲ್ಲಾ ಕಡೆ ಹೋರಾಟ ಆಯ್ತು ಅಂತಂದ್ರೆ ಈ ನಾಡು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಏನು? ಬಹಳಷ್ಟು ಜನ ನೀವು ಅನ್ಕೊಂಡಿದ್ದೀರಿ ರೈತರು ನಾವು ಕೇಳೋರು ಅಂತ ಹೇಳಿ. ನೀವು ಕೇಳವ್ರಲ್ಲ, ನೀವು ಕೇಳವ್ರಲ್ಲ, ನೀವು ಕೊಡೋರು. ಇದು ಗೊತ್ತಿರ್ಲಿ ನಿಮಗೆ. ಮತ್ತ ಯಾರ್ಯಾರು ಕಾರ್ಖಾನೆ ಮಾಲೀಕರು ಇರ್ತಾರಲ್ಲ, ನೀವ್ ಅನ್ಕೋಬಹುದು ಮಾಲೀಕರ ಹತ್ರ ನೀವು ಕೇಳ್ತಾ ಇಲ್ಲ, ನಿಮ್ಮನ್ನ ನಿಮ್ಮ ಕಡೆ ಕಬ್ಬನ್ನ ಅವ್ರು ಕೇಳಾಕತ್ತಾರ. ಅಂದಮೇಲೆ ರೈತ ಬ್ಯಾಳೆ ಬಹಳ ಕೇಳಾಕತ್ತಿಲ್ಲ. ಬೆಂಬಲ ಬೆಲೆ 3,500 ರೂಪಾಯಿ ಕೊಡ್ರಿ ಸಾಕು ಅನ್ನೋದನ್ನು ಕೇಳ್ತಾ ಇದ್ದಾನೆ. ಅದಕ್ಕೆ ನೀವೆಲ್ಲರೂ ಸ್ಪಂದಿಸಬೇಕಾಗಿರುವ ಅವಶ್ಯಕತೆ ಅದ. ಜೊತೆಗೆ ನಾನು ದಿನ ನೋಡ್ತಾ ಇದ್ದೀನಿ, ಬಹಳಷ್ಟು ಜನ ಸ್ವಾಮಿಗಳು ಬರ್ತಾ ಇದ್ದಾರೆ. ನಿನ್ನೆ ದಿನ ನನಗೆ ಗೋವಾಕ್ ಹೊರಟಿದ್ದೆ ನಾನು ರಾಜ್ಯೋತ್ಸವ ಕಾರ್ಯಕ್ರಮದೊಳಗ. ಅಲ್ಲೇನೆ ನಾನೊಂದು ಸಂದೇಶವನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಿದೀವಿ. ರಾತ್ರಿ ಅವರು ಬಂದು ಬಹಳಷ್ಟು ನಿಮಗೆ ಸ್ಪಂದಿಸಿದ್ದಾರೆ. ಆದರೆ ನಿಮಗೆ ಏನು ಬೇಕಲ್ಲ ಅದು ತೃಪ್ತಿ ನಿಮಗೆ ಸಿಕ್ಕಿಲ್ಲ. ಆ ನಿಟ್ಟಿನೊಳಗೆ ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಯಾವ ರೈತ ನಮ್ಮ ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತಾನೋ, ಯಾವ ರೈತ ನಾನು ಏನು ಬೆಳೆದಿಲ್ಲಲ್ಲ ಆ ಬೆಳೆಯೊಳಗ ನನಗಷ್ಟ ಸಮಾಜಕ್ಕಷ್ಟ ಅಂತ ಕೊಡ್ತಾನೋ ಅಂತ ರೈತ ಯಾವತ್ತು ಕೂಡ ದುಃಖದಲ್ಲಿ ಇರಬಾರದು. ಹಾಗೆ ನೀವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಎಚ್ಚೆತ್ತುಕೊಳ್ಬೇಕು. ಬಹಳಷ್ಟು ಜನ ನೋಡಿದ್ದೀನಿ ನಾನು, ನಿನ್ನೆ ಮೊನ್ನೆ ಸ್ವಾಮಿಗಳು ಮಾತಾಡುವಾಗ ನನಗೆ ಹೆದರಿಕೆ ಆಗತ್ತೆ. ಏನು ಬಹಳ ದಿಟ್ಟತನದಿಂದ ಮಾತಾಡೋರು, ಬಹುಶಃ ಎಲ್ಲ ಮರೆತು ಮಾತಾಡಕತ್ತಿದ್ರು. ಯಾಕಂತಂದ್ರ ರೈತ ನೋವಿನಾಗಿರಬಾರ್ದು ಅನ್ನೋ ಉದ್ದೇಶ ಕಾವಿದಾರಿಗಳದೇ ವಿನ ಬೇರೆ ಉದ್ದೇಶ ಇಲ್ಲ. ಅದಕ್ಕಾಗಿ ಆದಷ್ಟು ತೀವ್ರವಾಗಿ ಎಚ್ಚೆತ್ತುಕೊಳ್ಬೇಕು. ಬಹುಶಃ ನನಗನಿಸಿದ ಮಟ್ಟಿಗೆ ನೀವೇನ್ ಇಚ್ಛೆ ಪಟ್ಟಿರ್ಲ ಅದು 100% ಆಗೇ ಆಗ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕಂತಂದ್ರ ಆಮೇಲೆ ತಾಳ್ಮೆ ಇರ್ಲಿ. ಇನ್ನೊಂದು ಹೇಳ್ತೀನಿ ನಿಮಗ, ಇನ್ನೊಂದು ಹೇಳ್ತೀನಿ. ನನಗೆ ಬರೋ ಮುಂದ ಪೊಲೀಸ್ ಇಲಾಖೆಯವರು ಫೋನ್ ಮಾಡಿದ್ರು, ನಮ್ಮ CPI ಸಾಹೇಬ್ರು ಇಲ್ಲ ಒಬ್ರು ವಿಷ ತಗೊಂಡಿದ್ದಾರೆ ಅಂತ ಅಂದಾಗ ನನಗನಿಸ್ತು, ಯಾಕ್ರಿ ನೀವು ವಿಷ ತಗೊಳ್ಳೋದು? ಅರ್ಥ ಆಯ್ತೇನ್ ನಿಮಗ? ನೀವು ವಿಷ ತಗೊಳ್ಳೋದು, ವಿಷ ತಗೊಳ್ಳಬಾರ್ದು, ಇಷ್ಟನ ಹೇಳಬಲ್ಲೆ. ಯಾಕಂತಂದ್ರೆ ಕಾವಿ ದೊಡ್ಡ ಜವಾಬ್ದಾರಿ ಇರ್ತದೆ. ನೀವ್ ಯಾವತ್ತೂ ಕೂಡ ಶಾಂತವಾಗೇ ಇರ್ಬೇಕು, ಶಾಂತವಾಗೇ ಇರ್ಬೇಕು. ಅಪ್ಪಿ ತಪ್ಪಿ ನಿಮಗೆ ಸ್ಪಂದಿಸಲಿಲ್ಲ ಅಂತಂದ್ರೆ ನಿಮಗೆ ನೋಡಿ, ಇವತ್ ಶಶಿಕಾಂತ್ ಗುರೂಜಿ ಅವರು ಅವರೆಲ್ಲಾ ಬಿಟ್ಟು ಮಾಡ್ಕೊಂಡು ನಿಮ್ ಜೊತೆಗೆ ಅದಾರ. ಅವ್ರು ಹೇಳಿದ್ರು ಚುಣಪ್ಪ ಪೂಜಾರಿ ಬರಕ್ಕೆ ನೀನೆಲ್ಲ ಮಾತಾಡುವಾಗೆಲ್ಲ ಹೇಳ್ತಾ ಇದ್ರು. ನಾಳೆ ದಿನ ಸಂಜು ನಮ್ಮ ಹುಕ್ಕೇರಿ ಎಲ್ಲರೂ ಕೂಡಾಕತ್ತಾರ. ಕಡಿಮೆ ಕಡಿಮೆ ಅಂದ್ರೆ ಹುಕ್ಕೇರಿ ತಾಲೂಕಿನಾಗ ಒಂದು 20,000 ಜನ ನಾಳೆ ಕೂಡ್ತಾರೆ ಅನ್ನೋದು ತಿಳಿದು ಬರ್ತದ. ನಾಳೆ ಎಲ್ಲಾ ಕಡೆನೂ ಜನ ಕೂಡಕತ್ತಾರ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ನೀವು ಸದ್ಯಕ್ಕೆ ಇದಕ್ಕೆ ಏನದಲ್ಲ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸಕ್ಕರೆ ಸಚಿವರು ತಾನೆ. ಸಕ್ಕರೆ ಸಚಿವರು ಇದರ ಕಡೆ ಲಕ್ಷ್ಯ ಕೊಡ್ಲಿಲ್ಲ ಅಂತಂದ್ರ ಖಂಡಿತವಾಗಿಯೂ ತಪ್ಪಾಗ್ತದೆ. ಅದಕ್ಕೆ ನೀವು ಅರ್ಥ ಮಾಡ್ಕೊಡ್ರಿ. ಆದಷ್ಟು ಬೇಗ, ಆದಷ್ಟು ಬೇಗ ಬೆಂಬಲ ಬೆಲೆ 3,500 ರೂಪಾಯಿ ಕೊಡ್ಲೇಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಎಲ್ಲಾ ಸ್ವಾಮಿಗಳು ಆಗ್ರಹನೂ ಅದ. ನೀವೆಲ್ಲ ಕೂತ್ಕೊಂಡಿದ್ದೀರಿ, ಸಮಾಧಾನ ಆಗಿರ್ರಿ. ಇನ್ನೊಂದು ಹೇಳ್ತೀನಿ ನಿಮಗೆ, ಹೇಳ್ಬೇಡ್ರಿ ನಂಗಿಲ್ಲ. ನಾವ ಹೆಂಗ ರೈತರು ಗೊತ್ತದ ನಿಮಗ? ಹೊಟ್ಟೆ ತುಂಬ ಉಣ್ಣವ್ರು, ಕಣ್ಣು ತುಂಬ ನಿದ್ದೆ ಮಾಡೋರು, ಕೈ ತುಂಬ ಕೆಲಸ ಮಾಡೋರು, ಹೃದಯ ತುಂಬ ದೇಶವನ್ನ ಪ್ರೀತಿಸುವ ಅಪರೂಪದ ವ್ಯಕ್ತಿ ರೈತನಾಗಿರ್ತಾನೆ. ಅದಕ್ಕಾಗಿ ನೀವೆಲ್ಲರೂ ಕೂಡ ಶಾಂತವಾಗಿರ್ರಿ, ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ, ಆರಾಮೇರಿ. ಆಮೇಲೆ ನನಗನಿಸಿದ ಮಟ್ಟಿಗೆ ನೀವು ಉಪವಾಸ ಕೊಂಡ್ರುದಲ್ಲ, ನನಗೆ ನೀವು ಉಪವಾಸ ಕೊಂಡ್ರು ನನಗೇನು ಸರಿ ಅನಿಸುವಲ್ಲ. ಆ ನೆನಪಲ್ಲಿ ಇಟ್ಟುಕೊಳ್ಳಿ, ರೈತ ಏನಾರ ಅಪ್ಪಿ ತೆಪ್ಪಿ ಹಿಂಗ ಹೋದ ಅಂದ್ರ ಮ್ಯಾಲವ್ರು ಉಪವಾಸ ಇರಬೇಕಾದಿತ್ತು ಅನ್ನೋದನ್ನ ಎಚ್ಚರ ಹೇಳ್ಬೇಕೆ ವಿನಃ ನೀವು ಹೊಟ್ಟೆ ತುಂಬ ಉಣ್ಬೇಕು, ನೀವ್ಯಾಕೆ ಉಪವಾಸ ಇರೋದ್ರಿ? ನನಗನ್ಸಿದ ಮಟ್ಟಿಗೆ ರೈತ ಉಪವಾಸ ಮಾಡಿದ್ರೆ ಗತಿ ಏನು? ರೈತ ದುಡಿಯವ, ಅವ ಯಾವಾಗೂ ಗಟ್ಟಿರ್ಬೇಕು, ಎಟ್ಟಿನೂ ಅದಾನೆ. ಜೊತೆಗೆ ಇನ್ನೊಂದೇನಂತಂದ್ರೆ ನಾವೆಲ್ಲರೂ ಕೂಡ ನಿಮ್ ಜೊತೆ ಇದ್ದೇವೆ. ನನಗೆ ಖುಷಿ ಆಗೋದೇನು ಅಂತಂದ್ರೆ ಎಲ್ಲರೂ ಇವತ್ತು ನಾನು ಬರುವಾಗ ಬೆಳಗ್ಗೆ ನಾನು ನಿನ್ನಿಂದ ಫೋನ್ ಹಚ್ಚಾಕತ್ತೀನಿ ಪುಣ್ಯಾತ್ಮಕ ಶಶಿಕಾಂತ್ ಗುರುಜಿಗೆ. ಅವ್ರಾದ್ರೂ ಇಲ್ರಿ ಆ ತರ ಹೋರಾಟದಾಗಿದ್ದೀವಿ ಅಂತಂದ್ರು. ಬೆಳಗ್ಗೆ 3 ಗಂಟೆಗೆ ನಾವು ಗೋವಾ ಬಿಟ್ಟಿರೋದು, ಅಲ್ಲಿಂದ ಮಾತಾಡ್ಕೊಂತಾನೆ ಇದೀವಿ. ಎಲ್ಲರೂ ಸುಮಾರು ಒಂದು 50 ಜನ ಸ್ವಾಮಿಗಳು ಫೋನ್ ಹಚ್ಚಿದ್ದಾರೆ ಇಡೀ ರಾಜ್ಯ ತುಂಬಾ, ಏನ್ ನಿಮ್ ಭಾಗದಾಗ ನಡೆದದಲ್ಲ ಅಂತ ಹೇಳಿ. ಅದಕ್ಕೆ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶ ನಿಮ್ಮ ಕಡೆ ಗುರ್ಲಾಪುರ್ ಕ್ರಾಸ್ ಬಹುಶಃ ಮೊದಲು ಪ್ರಸಿದ್ಧ ಆಗಿತ್ತು ಇಲ್ಲ ಗೊತ್ತಿಲ್ಲ, ಈ ಗುರ್ಲಾಪುರ್ ಕ್ರಾಸ್.
ಕಬ್ಬು ಬೆಳೆಗಾರರ ಜಾತ್ರಿ, ಕಬ್ಬು ಬೆಳೆಗಾರರು ಜಾತ್ರಿ. ನೀವೇನಾರ ನೆನಪಲ್ಲಿ ಇಟ್ಕೊಳ್ಳಿ, ಸ್ಪಂದಿಸಿದಿರಿ ಅಂತಂದ್ರ, ಕರ್ನಾಟಕ ಸರ್ಕಾರ ಸ್ಪಂದಿಸ್ತು ಅಂತಂದ್ರ ತೇರ್ ಎಳ್ಯಾಕುನು ಸಿದ್ರು ರೈತರನ್ನೇ. ಇಲ್ಲ ಅಂತಂದ್ರ ಆ ರೈತರಿಗೆ ನೋವಾಗುವಂತ ಕೆಲಸ ಸರ್ಕಾರ ಮಾಡಬಾರ್ದು. ಬಹುಶಃ ಆ ನಿಟ್ಟಿನೊಳಗ ಕಬ್ಬು ಬೆಳೆಗಾರರ ಜಾತ್ರೆಯೊಳಗ ನಾವು ಕುತ್ಕೊಂಡಿವಿ. ಆದ್ರೆ 1 ಲಕ್ಷ ಇಟ್ಕೊಳ್ಳಿ, ನೀವು ಅನ್ಕೋಬಹುದು, ನೀವೆಲ್ಲ ಬಹಳ ಜನ ಕೂಡಿರಿ, ಬಹಳ ಸಂತೋಷ ಆಗೈತೆ ಅನ್ಲೇ. ನನಗಂತೂ ಸಂತೋಷ ಆಗಿಲ್ಲ. ನಮ್ಮ ರೈತ ಯಾವಾಗೂ ಬೀದಿಯೊಳಗೆ ಕುತ್ಕೋಬಾರ್ದು, ಅವ ಯಾವಾಗೂ ಕೂಡ ಕಣದಾಗ ಕುತ್ಕೋಬೇಕು, ಚಕಡ್ಯಾಗ ಕುತ್ಕೋಬೇಕು, ಮನ್ಯಾಗ ರಾಜನ ಕುತ್ಕೋಬೇಕು. ಅದಕ್ಕಾಗಿ ಅಂತ ರೈತನನ್ನು ಕುಡ್ರಿಸಿ ನೀವು ಸಮಾಧಾನ ಇದ್ರಿ ಅಂತಂದ್ರ ನಾಡು ಚಲೋ, ದೇಶವು ಚಲೋ. ಇಲ್ಲ ಅಂತಂದ್ರ ನೀವ ಬಿಟ್ಟ ಸ್ಥಳ ತುಂಬಿಕೊಡ್ರಿ ಅನ್ನೋ ಮಾತನ್ನ ಹೇಳ್ತಾ ನಿಮಗೆಲ್ಲರಿಗೂ ಶುಭವನ್ನು ಕೋರಿ, ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ. ಹುಕ್ಕೇರಿ ಸ್ವಾಮಿ, ನಾನು ಬಹಳ ದಿವಸ ಆತಿ, ನಾನು ಬೇರೆ ಬೇರೆ ಕಡೆ ಕಾರ್ಯಕ್ರಮಕ್ಕಿರೋದ್ರಿಂದ ನಡಕ್ ಬರಕಾಗಿಲ್ಲ. ಆದ್ರೆ ನಿಮ್ಮ ಜೊತೆ ನಿರಂತರವಾಗಿ ನಮ್ಮ ಹೋರಾಟಗಾರರ ಜೊತೆ ಸಂಪರ್ಕದಲ್ಲಿದ್ದೇವೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭವನ್ನ ಕೋರ್ತಾ ನಿಮ್ಮ ಹೋರಾಟ ಯಶಸ್ವಿ ಆಗೇ ಆಗ್ತದೆ ಅನ್ನೋದನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜಯ ಗುರುಶಾ.
ಪರಂ ಪೂಜ್ಯರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚಂದ್ರಶೇಖರ್ ಮಹಾಸ್ವಾಮೀಜಿಗಳು, ನಮ್ಮ ಹೋರಾಟಕ್ಕೆ ನಿರಂತರವಾಗಿ ನಿಮ್ಮ ಜೊತೆ ಇರ್ತೀವಿ, ಸರ್ಕಾರ ಬೆಲೆ ಕೊಡುತಕ ಗಟ್ಟಿಯಾಗಿ ಹೋರಾಟ ಮಾಡ್ರಿ, ನಾವು 50 ಜನ ಮಠಾಧೀಶರು ಯಾವತ್ತು ನಿಮ್ ಜೊತೆ ಇರ್ತೀವಿ ಅಂತೇಳಿ ಬೆಂಬಲ ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ರಿ. ಅಧ್ಯಕ್ಷರ, ಅವ್ರು ಹಳ್ಳಿಯಾಳದವ್ರು ಯಾರು ಮಾತಾಡ್ತಾರಲ್ಲ, ಒಂದ್ 2 ನಿಮಿಷ ಅಜ್ಜಾರ್ ಮಾತಾಡ್ತಾರೆ. ಒಂದು ಬುದ್ಧಿ ಒಂದು 3 ನಿಮಿಷ ಮಾತಾಡ್ಬೇಕು, ಡೈರೆಕ್ಟ್ ವಿಷಯಕ್ಕೆ ಬರ್ಬೇಕ್ರಿ, 3 ನಿಮಿಷ.
बोलो भारत माता की, बोलो भारत माता की। ರೈತ ಸಂಘಕ್ಕೆ, ರೈತ ಸಂಘ.